ಪ್ರಿಯ ವೀಕ್ಷಕರೇ, NammaNadu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ಸದಾ ನಮ್ಮ ಮೇಲೆ ಇರಲೆಂದು ಆಶಿಸ್ತೇವೆ. ಹೌದು ವೀಕ್ಷಕರೇ, ನಾನು ನಿಮ್ಮ ನಾವು ನಿಮಗೆ ಇವತ್ತು ಹೇಳಲಿಕ್ಕೆ ಹೊಟ್ಟೆ ಹೊರಟಿರುವುದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ ಪ್ರಕಟವಾದಂತಹ ಗಲ್ಲು ಶಿಕ್ಷೆಯ ಮನಕಲಕುವ ಘಟನೆಯ ಬಗ್ಗೆ. ಪ್ರಿಯ ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣ ಎಂದಾಕ್ಷಣ ನೆನಪಾಗುವುದು ಪ್ರಥಮವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ. ಚೆನ್ನಮ್ಮನ ಬಲಗೈ ಬಂಟ ಎಂದೇ ಚಿರಪರಿಚಿತರಾದಂತಹ ರಾಯಣ್ಣ ಚೆನ್ನಮ್ಮನವರ ನಿಷ್ಠಾವಂತ ಸೇನಾಪತಿಯಾಗಿದ್ದರು. ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ಹೋರಾಡಿ ಕಾಡು ಗುಡ್ಡಗಳಲ್ಲಿ ಸಂಚರಿಸಿ ಬ್ರಿಟಿಷರ ಕಚೇರಿ, ಖಜಾನೆ, ಮಾರ್ಗ ಎಲ್ಲವೂ ಗುರಿಯಾಗಿಸಿ ಗೇರಿಲ್ಲಾ ಯುದ್ಧ ತಂತ್ರವನ್ನು ಮಾಡಿದ ಚಾಣಾಕ್ಷ ಸೇನಾಪತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ನಡುಕ ಹುಟ್ಟಿಸಿದಂಥ ರಾಯಣ್ಣನವರು ಇನ್ನು ಮುಂದೆ ನಮಗೆ ರಾಯಣ್ಣನಿಂದ ತೊಂದರೆ ತಪ್ಪಿದ್ದಲ್ಲ ಎಂದು ಮನಗಂಡಂತಹ ಬ್ರಿಟಿಷರು ಬ್ರಿಟಿಷ್ ನ್ಯಾಯಾಲಯದಲ್ಲಿ ಮರಣದಂಡನೆ ವಿಧಿಸುತ್ತಾರೆ. ಬ್ರಿಟಿಷರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಬಯಲಲ್ಲಿ ಬಯಲಾಗುತ್ತಿದ್ದ ರಾಯಣ್ಣ, ಆದರೆ ಇದ್ದಕ್ಕಿದ್ದಾಗೆ ಒಂದು ದಿನ ತನಗೆ ತಾನೇ ಗೊತ್ತಿಲ್ಲದಂತೆ ತನ್ನ ಮಾವನ ಮೋಸದ ಬಲೆಯಲ್ಲಿ ಬಿದ್ದ ರಾಯಣ್ಣ. ಮೋಸದಿಂದ ಅವನ ಮಾವ ರಾಯಣ್ಣನ ಇರುವ ಸ್ಥಳವನ್ನು ಬ್ರಿಟಿಷರಿಗೆ ಖಚಿತಪಡಿಸಿದ್ದ. ಅಷ್ಟೊತ್ತಿಗಾಗಲೇ ಬ್ರಿಟಿಷ್ ಸೇನಾಪಡೆಗಳು ಕೊಳದಲ್ಲಿ ಸ್ನಾನ ಮಾಡುತ್ತಿರುವಂತಹ ರಾಯಣ್ಣನನ್ನು ಸುತ್ತುವರೆದಿದ್ರು. ಸಾಕಷ್ಟು ಏಕಾಂಗಿಯಾಗಿ ಹೋರಾಟ ನಡೆಸಿ ಕೊನೆಗೆ ವಿಧಿ ಇಲ್ಲದೆ ಬ್ರಿಟಿಷರಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಬೇಕಾಗ್ತದೆ. ರಾಯಣ್ಣನನ್ನು ಹಿಡಿದ ಬ್ರಿಟಿಷ್ ಸೇನಾಪಡೆಗಳು ರಾಯಣ್ಣನ ಜೊತೆ ಇನ್ನೂ ಆರು ಜನ ಸಹಚರರನ್ನು ಬಂಧಿಸಿ ಈಗಿರುವ ಬೇಲೂರಿನ ಗಲ್ಲು ಕಟ್ಟೆಗೆ ಕರೆದೊಯ್ಯುತ್ತಾರೆ. ಆಗ ಜುಮು ಜುಮು ಬೆಳಕಾಗುತ್ತಿದ್ದಾಗ ರಾಯಣ್ಣನ ಎದುರು ಜನಸಮೂಹ ನಿಂತಿತ್ತು. ರಾಯಣ್ಣನ ಕಣ್ಣಲ್ಲಿ ಭಯ ಇರಲಿಲ್ಲ, ಮಿಂಚಿನಂತೆ ಹೊಳೆಯುತ್ತಿದ್ದವು ಆತನ ಕಣ್ಣುಗಳು. ಸ್ವಾತಂತ್ರ್ಯದ ಜ್ವಾಲೆ ಅವರ ಗಲ್ಲಿನೆಡೆಗೆ ಕರೆಯುತ್ತಿರುವಾಗ ಗಾಳಿ ಕೂಡ ಮೌನವಾಗಿತ್ತು. ಕೊನೆಯದಾಗಿ ಸೇರಿದ ಜನಸಮೂಹ ಮತ್ತು ಅಲ್ಲಿರುವಂತಹ ಎಲ್ಲರನ್ನು ಉದ್ದೇಶಿಸಿ ರಾಯಣ್ಣನವರು ಒಂದು ಮಾತು ಹೇಳುತ್ತಾರೆ, ಈ ಮಣ್ಣನ್ನು ದಾಸ್ಯ ಮಾಡಿದವರು ನಾಶವಾಗುತ್ತಾರೆ ಎಂದು ಬಿರುನುಡಿಗಳನ್ನು ನುಡಿಯುತ್ತಾರೆ. ಆದರೆ ಜನವರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತೇಳರಂದು ಗಲ್ಲು ಕಟ್ಟೆಗೆ ಎಳೆಯ ಎಳೆಯಲ್ಪಟ್ಟಿತ್ತು. ರಾಯಣ್ಣನ ದೇಹ ಗಲ್ಲಿನಲ್ಲಿ ನಿಂತರೂ ಆತ್ಮ ಪಂಚಭೂತಗಳಲ್ಲಿ ಲೀನವಾಗಿತ್ತು. ಇದು ವೀಕ್ಷಕರೇ, ಸಂಗೊಳ್ಳಿ ರಾಯಣ್ಣನವರ ಗಲ್ಲಿಗೇರಿಸುವಂತಹ ಮನಕಲಕುವ ಘಟನೆ.